ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ದೇವರ ರಾಜ್ಯಕ್ಕಾಗಿ ದುಡಿಯೋಣ. ಅದಕ್ಕೆ ಆಧಾರವಾಗಿ ಅಪೋಸ್ತಲ ಕೃತ್ಯಗಳು 28ನೇ ಅಧ್ಯಾಯ 30 ಮತ್ತು 31ನೆಯ ವಚನ. ತರುವಾಯ ಅವನು ತಾನೇ ಮಾಡಿಕೊಂಡ ಬಾಡಿಗೆಯ ಮನೆಯಲ್ಲಿ ಪೂರಾ 2 ವರ್ಷ ಇದ್ದು ತನ್ನ ಬಳಿಗೆ ಬರುವವರೆಲ್ಲರನ್ನ ಸೇರಿಸಿಕೊಂಡು ಯಾವ ಅಡ್ಡಿಯೂ ಇಲ್ಲದೆ ತುಂಬ ಧೈರ್ಯದಿಂದ ದೇವರ ರಾಜ್ಯವನ್ನ ಪ್ರಸಿದ್ಧಿಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ಉಪದೇಶ ಮಾಡುತ್ತಿದ್ದನು. ನೋಡ್ರಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತಾದವೇ, ಪೌಲನು ತನ್ನ ಸ್ವಂತ ಬಾಡಿಗೆಯ ಮನೆಯಲ್ಲಿ ಇದ್ದುಕೊಂಡು ದೇವರ ಸೇವೆಯನ್ನ ಮಾಡುತ್ತಿದ್ದನು. ಅನೇಕ ಜನರು ಕೇಳುವಂಥ ಒಂದು ಪ್ರಶ್ನೆ, ಏನ್ ಸರ್ ಮನೆ ಕಟ್ಟಿ ಆಯ್ತಾ, ಇನ್ನೊಂದು ಸೈಟು ರಿಜಿಸ್ಟರ್ ಮಾಡಿ ಆಯ್ತಾ, ಯಾವ ಕಾರು ಇಟ್ಟುಕೊಂಡಿದ್ದೀರಾ, ಮಕ್ಕಳ ಭವಿಷ್ಯತ್ತಿಗೆ ಹಣವನ್ನು ಯಾವ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ದೀರಾ, ಮಗಳಿಗೆ ಎಷ್ಟು ಒಡವೆ ಮಾಡಿಸಿದ್ದೀರಾ ಎಂಬುದಾಗಿ ಅನೇಕ ಜನರು ಅನೇಕ ವಿಧವಾದಂಥ ಪ್ರಶ್ನೆಯನ್ನು ಕೇಳುತ್ತಾರೆ. ಆದರೆ ಸ್ವಂತ ಮನೆ, ಸ್ವಂತ ಭೂಮಿ, ಇದು ಯಾವುದರ ಬಗ್ಗೆ ಕೂಡ ಚಿಂತೆ ಮಾಡದೆ ಇಲ್ಲಿ ಅಪೋಸ್ತಲ ಪೌಲನು ಬಾಡಿಗೆಯ ಮನೆಯಲ್ಲಿದ್ದುಕೊಂಡು ಸೇವೆಯನ್ನು ಮಾಡುತ್ತಾ ಇದ್ದಂತೆ. ಇವತ್ತು ಅನೇಕ ಜನರು ಈಗ ನಾನು ಹೇಳಿದಂಥ ಅನೇಕ ಸಂಗತಿಗಳಿಗಾಗಿ ಅವರು ಪ್ರಯಾಸ ಪಡುತ್ತಾರೆ. ಅದಕ್ಕೋಸ್ಕರವಾಗಿ ಅನೇಕ ಸ್ತೋತ್ರ ಚಿಂತೆ ಮಾಡ್ತಾರೆ. ಸ್ವಂತ ಮನೆ ಕಟ್ಟುವುದರಲ್ಲಿ ತಪ್ಪಿಲ್ಲ. ಕೆಲವರಿಗೆ ಮನೆ ಕಟ್ಟುವುದೇ ಮುಖ್ಯ ಜೀವನದ ಗುರಿಯಾಗಿ ಮಾರ್ಪಟ್ರೆ ಅದು ತಪ್ಪು. ಯಾಕೆಂತ ಹೇಳಿದ್ರೆ ದೇವರು ನಮಗೆಲ್ಲ ವಿಧದಲ್ಲಿ ಸ್ತೋತ್ರ ಆಶೀರ್ವಾದವನ್ನು ಕೊಡ್ತಾರೆ, ಆದರೆ ಅದಕ್ಕಾಗಿ ನಾವು ಅದರ ಹಿಂದೆ ಓಡಬಾರದು. ಕೆಲವರು ನೋಡ್ರಿ, ಸಾಲ ತೆಗೆದುಕೊಂಡು ಕಟ್ಟಿ ನೆಮ್ಮದಿಯ ಜೀವನವನ್ನು ಕಳ್ಕೊಂಡವರು ಎಷ್ಟೋ ಹೇರಳವಾಗಿದ್ದಾರೆ. ಓ ಸ್ತೋತ್ರ, ಮನೆ, ಕಾರು, ಒಡವೆ ಇವೆಲ್ಲ ಪಾಪವ ಪಾಸ್ಟರ್? ಪಾಪ ಅಂತ ಹೇಳುತ್ತಾ ಇಲ್ಲ. ಆದರೆ ನಮ್ಮ ಜೀವನದಲ್ಲಿ ಯಾವುದಕ್ಕೆ ನಾವು ಮುಖ್ಯತ್ವವನ್ನು ಕೊಡುತ್ತಿದ್ದೇವೆ ಎಂಬಂತ ಒಂದು ಪ್ರಶ್ನೆಯನ್ನ ನಾವು ಕೇಳಿಕೊಳ್ಳಬೇಕಾಗಿದೆ. ಸತ್ಯ ವೇದದಲ್ಲಿ ಕೂಡ ಅಪೋಸ್ತಲ ಕೃತ್ಯ 13ರಿಂದ 28ನೇ ಅಧ್ಯಾಯದವರೆಗೂ ಅಪೋಸ್ತಲ ಪೌಲನ ಬಗ್ಗೆ ಓದುತ್ತೇವೆ. ಅವನು ದೊಡ್ಡ ಕುಲದಲ್ಲಿ ಜನಿಸಿದವನು, ಅವನಿಗೆ ದೊಡ್ಡ ಹಿನ್ನೆಲೆ ಇದೆ, ಅವನೊಬ್ಬ ದೊಡ್ಡ ಐಶ್ವರ್ಯವಂತನಾಗಿದ್ದ, ಅವನಿಗೆ ಯಾವುದಕ್ಕೂ ಕೂಡ ಕೊರತೆ ಇರಲಿಲ್ಲ. ಶಿಷ್ಯರೆಲ್ಲರಿಗಿಂತ ಅಧಿಕವಾಗಿ ಕಷ್ಟಪಟ್ಟವನು, ಉಪದ್ರವ ಪಟ್ಟವನು, ಪ್ರಯಾಸ ಪಟ್ಟವನು, ದೇವರ ರಾಜ್ಯಕ್ಕಾಗಿ ಬಿಡುವಿಲ್ಲದೆ ಅನೇಕ ಮಿಷನರಿ ಜರ್ನಿಗಳನ್ನು ಮಾಡಿದವನು, ಅವನ ಪ್ರಯಾಣ ಅಧಿಕವಾಗಿ ಮಾಡಿದವನು. ನೋಡ್ರಿ, ಆದರೆ ಅವನ ಜೀವನದಲ್ಲಿ ಎಲ್ಲವೂ ಇದ್ದರೂ ಸಹ ಅವನೇನು ಮಾಡ್ತಾ ಇದ್ದಾನೆ? ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನೋಡುತ್ತಾ ಇದ್ದಾವೆ, ಅವನೊಂದು ಸಾಧಾರಣ ಜೀವಿತವನ್ನು ಜೀವಿಸುತ್ತಾ ಇದ್ದಾನೆ. ಬಾಡಿಗೆಯ ಮನೆಯಲ್ಲಿ ಇದ್ದುಕೊಂಡು ದೇವರ ಸೇವೆಯನ್ನ ಮಾಡುತ್ತಾ ಇದ್ದಾನೆ. ನೋಡ್ರಿ, ಹಾಗಾದ್ರೆ ಅವನ ಸ್ವಂತ ಒಂದು ಸ್ಥಳ ತಗೋಬಹುದಾಗಿತ್ತು, ಅವನ ಆಡಂಬರದ ಜೀವಿತವನ್ನ ಜೀವಿಸಬಹುದಾಗಿತ್ತು, ಯಾಕೆಂದ್ರೆ ಅವನಿಗೆ ಯಾವುದಕ್ಕೂ ಕಡಿಮೆ ಇಲ್ಲ. ಆದರೆ ದೇವರ ರಾಜ್ಯಕ್ಕಾಗಿ ಅವನು ಸಾಧಾರಣವಾದ ಜೀವಿತವನ್ನ ಆರಿಸಿಕೊಂಡು ದೇವರ ಸೇವೆಯನ್ನ ಮಾಡುತ್ತಾ ಇದ್ದನು. ಪ್ರೀತಿಯುಳ್ಳ ದೇವಜನರೇ, ಇದು ಒಂದು ನಮ್ಮ ಜೀವಿತದಲ್ಲಿ ಮಾದರಿಯಾಗಿರಲಿ. ನಾವು ಸಹ ಅಪೊಸ್ತಲ ಪೌಲನ ಜೀವನವನ್ನ ಓ ಸ್ತೋತ್ರ ಮಾದರಿಯಾಗಿ ಇಟ್ಟುಕೊಂಡು ನಾವು ಸೇವೆ ಸಲ್ಲಿಸೋಣ, ಜೀವಿಸೋಣ. ನಿಶ್ಚಯವಾಗಿ ಸ್ತೋತ್ರ ಕರ್ತನು ನಮಗೂ ಸಹ ಸಹಾಯ ಮಾಡಲಿ. ನೋಡ್ರಿ, ಪೌಲನು ನೋಡದ ಹಣವ, ಅವನಿಗಿಲ್ಲದ ಹಿನ್ನೆಲೆಯ, ಈಗಿರುವ ಸೇವಕರೆಲ್ಲರಿಗಿಂತ ಪೌಲನು ಬಹಳ ಸೌಕರ್ಯವಾಗಿ ಜೀವಿಸಬಹುದಾಗಿತ್ತು. ಆದರೆ ಅವನ ಚಿಂತೆ ದೇವರ ರಾಜ್ಯದ ಬಗ್ಗೆ ಮಾತ್ರವೇ ಆಗಿತ್ತು. ಓ ಸ್ತೋತ್ರ, ಮನೆ, ಆಸ್ತಿ, ಹಣ, ಒಡವೆ ಎಂಬುದಾಗಿ ಅವನು ವ್ಯರ್ಥವಾಗಿ ಚಿಂತಿಸುವುದನ್ನು ಬಿಟ್ಟು ದೇವರ ರಾಜ್ಯಕ್ಕಾಗಿ ದುಡಿಯುವುದನ್ನು ಆರಿಸಿಕೊಂಡನು. ಅದಕ್ಕೆ ಯೇಸು ಸ್ವಾಮಿ ಕೂಡ ಹೇಳಿದರು, ಮೊದಲು ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡ್ರಿ ಎಂಬುದಾಗಿ. ಹಾಗಾದರೆ ನಮ್ಮ ಜೀವಿತದಲ್ಲಿ ಕೂಡ ಪ್ರಥಮ ಸ್ಥಾನವನ್ನು, ಮೊದಲ ಮುಖ್ಯತ್ವವನ್ನು ದೇವರಿಗೆ ಕೊಡೋಣ, ದೇವರ ರಾಜ್ಯಕ್ಕಾಗಿ ಕೊಡೋಣ. ಓ ಸ್ತೋತ್ರ, ದೇವರ ರಾಜ್ಯಕ್ಕಾಗಿ ದುಡಿಯೋಣ. ದೇವರು ತಾನೇ ಓ ಸ್ತೋತ್ರ ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಇವತ್ತು ನಾವು ವಾಕ್ಯ ಧ್ಯಾನಿಸಿದ ಹಾಗೆ ಸ್ವಾಮಿ, ಅಪೊಸ್ತಲ ಪೌಲನ ಸ್ವಾಮಿ ದೊಡ್ಡ ಹಿನ್ನೆಲೆ ಉಳ್ಳವನ ಎಲ್ಲ ಇದ್ದರೂ ಕೂಡ ಎಲ್ಲವನ್ನ ಕ್ರಿಸ್ತನ ನಿಮಿತ್ತವಾಗಿ ಸ್ವಾಮಿ ಅಸಡ್ಡೆ ಮಾಡಲ್ಪಟ್ಟವನಪ್ಪ. ಆದರೆ ಕರ್ತನೆ, ಅವನು ಬಾಡಿಗೆ ಮನೆಯಲ್ಲಿದ್ದುಕೊಂಡು ಸಾಧಾರಣ ಜೀವಿತವನ್ನು ಜೀವಿಸಿ ನಿನ್ನ ಮಹಿಮೆಗಾಗಿ ಜೀವಿಸಿದನು ಸ್ವಾಮಿ. ಅದೇ ವಿಧದಲ್ಲಿ ನಾವು ಸಹ ಜೀವಿಸಲಿಕ್ಕೆ ನಮಗೆ ಕೃಪೆಯನ್ನು ಕೊಡ್ರಿ ದೇವರೇ. ನೀನು ಬಯಸುವಂಥ ಒಂದು ಜೀವಿತವನ್ನು ಜೀವಿಸಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಲಿಕ್ಕೆ ನಮಗೆ ಸಹಾಯ ಮಾಡ್ರಿ, ಆಳ್ವಿಕೆ ಮಾಡ್ರಿ. ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ಕೂಡ ಓ ಸ್ತೋತ್ರ ದೇವರ ರಾಜ್ಯಕ್ಕೆ ಮುಖ್ಯತ್ವ ಕೊಟ್ಟು, ದೇವರಿಗೆ ಮುಖ್ಯತ್ವ ಕೊಟ್ಟು ಓ ಸ್ತೋತ್ರ ದೇವರಿಗಾಗಿ ದುಡಿಯೋಣ. ದೇವರು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ.
ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.